Hi guys, welcome back to my channel. This is Thursday vlog. ಬೆಳಗ್ಗೆ ಬೇಗ ಎದ್ದು, ಬೇಗ ಅಂತ ಅಂದರೆ ಆಲ್ಮೋಸ್ಟ್ ಏಳುವರೆ ಎಂಟು ಗಂಟೆ ಆಗಿತ್ತು. ತರಕಾರಿ ಇರಲಿಲ್ಲ ಮನೇಲಿ, ಸೊ ಹಾಗಾಗಿ ತರಕಾರಿ ತೊಗೊಂಬರೋಣ ಅಂತ ಹೋಗಿದ್ವಿ. ಬೆಳಗ್ಗೆನೇ ಹೋದರೆ ಫ್ರೆಶ್ ಆಗಿರುವಂಥ ತರಕಾರಿ ಸಿಗುತ್ತೆ ಅಲ್ವಾ, ಸೊ ಹಾಗಾಗಿ ಬೆಳಗ್ಗೆನೇ ಹೋಗಿ ಸೊಪ್ಪು ತರಕಾರಿ ಎಲ್ಲನೂ ಕೂಡ ಪರ್ಚೇಸ್ ಮಾಡ್ಕೊಂಬಂದ್ವಿ. ಏನಂತ ಅಂದರೆ ಮಕ್ಳಿಗೆ ತಲೆಗೆ ಎಣ್ಣೆ ಹಾಕಿರಲಿಲ್ಲ. ಈ ತೋಷತ್ಗೆ ಸ್ಕೂಲ್ ಇದ್ದಾಗ ಏನು ಮಾಡ್ತೀನಿ, ಅವ್ನು ಸ್ಕೂಲ್ ಮುಗಿಸ್ಕೊಂಬಂದಾಗ ನೈಟ್ ಹಾಕ್ಬಿಟ್ಟು ಮಲಗಿಸ್ಬಿಡ್ತಿದ್ದೆ. ಬಟ್ ಇವಾಗ ಏನಂತ ಅಂದರೆ ಇಬ್ರಿಗೂ ಎಣ್ಣೆ ಹಾಕ್ಬಿಟ್ರೆ ಬೆಡ್ ಆಗಿರ್ಬೋದು, ಪಿಲ್ಲೋ ಆಗಿರ್ಬೋದು, ಎಲ್ಲ ಕಡೆನೂ ಎಣ್ಣೆ ಮಾಡಿಬಿಡ್ತಾರೆ. ಸೊ ಸಮ್ಮರ್ ಅಲ್ವಾ, ಮನೇಲಿರ್ತಾರೆ, ಸೊ ಎಲ್ಲ ಕಡೆ ಗಲೀಜು ಮಾಡ್ಕೊಂಬರ್ತಾರೆ ಅಂತ ಬೆಳಗ್ಗೆ ಎದ್ದಾಗ ಹಾಕಿ ಒಂದು ಟೂ ಅವರ್ಸ್ ತ್ರೀ ಅವರ್ಸ್ ಬಿಟ್ಟು ಆ ನಂತರ ಸ್ನಾನ ಮಾಡಿಸ್ತೀನಿ. Then next ತಿಂಡಿ ಮಾಡೋದಕ್ಕೆ ಲೇಟ್ ಆಗಿತ್ತು ಆಲ್ರೆಡಿ. ಸೊ ಹಾಗಾಗಿ ಸೋಯಾ ಪಲಾವ್ ಮಾಡೋಣ ಅಂತ ಡಿಸೈಡ್ ಮಾಡಿಕೊಂಡೆ. ಜಾಸ್ತಿ ದಿನ ಆಗಿತ್ತು ಪಲಾವ್ ಮಾಡಿ, ಸೊ ಹಾಗಾಗಿ ಸೋಯಾ ಪಲಾವ್ ಮಾಡೋಣ ಅಂತ ಇವತ್ತು ಮಾಡೋದಕ್ಕೆ ರೆಡಿ ಮಾಡಿಕೊಂಡೆ. ಏನಂತ ಅಂದರೆ ಇಲ್ಲಿ ಸೋಯಾವನ್ನು ಎಷ್ಟು ಬೇಕಷ್ಟು ತೆಗೆದುಕೊಂಡು ಅದಕ್ಕೆ ಬಿಸಿನೀರು ಹಾಕಿ ಒಂದು ಫಿಫ್ಟೀನ್ ಮಿನಿಟ್ಸು ನೆನೆಯೋದಕ್ಕೆ ಇಡಬೇಕಾಗುತ್ತೆ. ಆನಂತರ ಮಸಾಲೆಗೆ ಏನು ಬೇಕು ಸೊ ಆ ಒಂದು ಇಂಗ್ರೀಡಿಯೆಂಟ್ಸ್ನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಸೊಪ್ಪಾಗಿರ್ಬೋದು ಎಲ್ಲನೂ ಕೂಡ ನಾವು ಎಷ್ಟೇ ವಾಶ್ ಮಾಡಿಟ್ರು ಮತ್ತೊಂದು ಸಲ ವಾಶ್ ಮಾಡಲೇಬೇಕಾಗತ್ತೆ. ಸೊ ಹಾಗಾಗಿ ವಾಶ್ ಮಾಡ್ತಾ ಇದ್ದೀನಿ. ಗ್ರೈಂಡ್ ಮಾಡ್ಕೊಳ್ಳೋದಕ್ಕೆ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಹಸಿರುಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಜೀರಿಗೆ, ಎರಡು ಲವಂಗ, ಎರಡು ಮೆಣಸು, ನೀರು ಹಾಕ್ಕೊಂಡು ನೀಟಾಗಿ ಪೇಸ್ಟ್ ಮಾಡಿಕೊಂಡ್ರೆ ಮಸಾಲೆ ರೆಡಿಯಾಗಿ ಹೋಗ್ಬಿಡುತ್ತೆ. ಆನಂತರ ತರಕಾರಿ ಏನು ತೆಗೆದುಕೊಂಡಿರ್ತೀವಿ, ಬೀನ್ಸ್ ಆಗಿರ್ಬೋದು, ಕ್ಯಾರೆಟ್ ಆಗಿರ್ಬೋದು, ಆಲೂಗಡ್ಡೆ, ಟೊಮೊಟೊ ಎಲ್ಲನೂ ಕೂಡ ನೀಟಾಗಿ ವಾಶ್ ಮಾಡಿಕೊಂಡು ಕಟ್ ಮಾಡಿಕೊಂಡು ಸಪ್ರೇಟಾಗಿ ತೆಗೆದಿಟ್ಕೊಳ್ಬೇಕಾಗತ್ತೆ.
ಆನಂತರ ಈರುಳ್ಳಿಯನ್ನು ಒಗ್ಗರಣೆಗೆ ಕಟ್ ಮಾಡ್ಕೊಳ್ತಾ ಇದ್ದೀನಿ. Then next ನಾವು ಏನು ನೆನೆ ಹಾಕಿರ್ತೀವಿ ಅಲ್ವಾ ಸೋಯಾ, ಸೊ ಅದನ್ನು ಎರಡರಿಂದ ಮೂರು ಸಲ ನೀಟಾಗಿ ವಾಶ್ ಮಾಡಬೇಕಾಗತ್ತೆ. ಅದನ್ನು ವಾಶ್ ಮಾಡಿ ಸೈಡಿಗೆ ಇಟ್ಟು ಒಗ್ಗರಣೆಗೆ ಎಣ್ಣೆ ಹಾಕಿಬಿಟ್ಟು ಎರಡು ಪಲಾವ್ ಎಲೆ, ಒಂದು ಇಂಚು ಆಗೋವಷ್ಟು ಚಕ್ಕೆನ ಹಾಕಿದ್ದೀನಿ. ಮತ್ತು ಸಾಸಿವೆ, ಕರಿಬೇವು ಹಾಕಿಬಿಟ್ಟು ಫ್ರೈ ಮಾಡಿ ಆನಂತರ ಈರುಳ್ಳಿ ಹಾಕಿ ಫ್ರೈ ಮಾಡಬೇಕಾಗುತ್ತೆ. Then next fry ಆದಮೇಲೆ ಟೊಮೊಟೊವನ್ನು ಹಾಕಿಬಿಟ್ಟು ನೆಕ್ಸ್ಟು ಒಂದು ಸ್ಪೂನ್ ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಸ್ಮೂತಾಗಿ ಬೇಯುತ್ತೆ. ಆನಂತರ ಕಟ್ ಮಾಡ್ಕೊಂಡು ಇಟ್ಕೊಂಡಿರುವಂತಹ ತರಕಾರಿನ ಎಲ್ಲನೂ ಕೂಡ ಮಿಕ್ಸ್ ಮಾಡಿ ಒಂದು ಎರಡು ನಿಮಿಷ ಫ್ರೈ ಮಾಡಿ ಆನಂತರ ನಾವೇನು ಗ್ರೈಂಡ್ ಮಾಡ್ಕೊಂಡು ಇಟ್ಕೊಂಡಿರ್ತೀವಿ ಮಸಾಲೆ, ಸೊ ಅದನ್ನು ಆ್ಯಡ್ ಮಾಡಬೇಕಾಗುತ್ತೆ. ಒಂದು ಸ್ವಲ್ಪ ನೀರನ್ನು ಆ್ಯಡ್ ಮಾಡಿ, ಯಾಕೆಂತಂದರೆ ಅದನ್ನು ತೊಳೆದ್ಬಿಟ್ಟು ಹಾಕ್ಬೇಕಾಗಾಗಿ. Then next ನೆನೆ ಹಾಕಿರುವಂತಹ, then next wash ಮಾಡಿರುವಂತಹ ಸೋಯಾವನ್ನು ಹಿಂಡಿಬಿಟ್ಟು ನಾವು ಅದರೊಳಗಡೆ ಹಾಕಬೇಕಾಗುತ್ತೆ. ಸೊ ಕಂಪ್ಲೀಟಾಗಿ ಅದನ್ನು ಹಾಕಿ ಆನಂತರ ಒಂದು ಎರಡು ನಿಮಿಷ ಅದನ್ನು ಕೂಡ ಫ್ರೈ ಮಾಡಿ ಒಂದು ಸ್ಪೂನು ಸಾಂಬಾರು ಪೌಡರು, ಚಿಟಿಕೆ ಅರಿಶಿನ ಹಾಕ್ಬಿಟ್ಟು ಮಿಕ್ಸ್ ಮಾಡಿಕೊಂಡು ಆನಂತರ ಅಕ್ಕಿಯನ್ನು ನಾವು ಹಾಕ್ಕೊಳ್ಬೇಕಾಗುತ್ತೆ. ಅಕ್ಕಿ ಹಾಕಿ ಒಂದು ನಿಮಿಷ ಫ್ರೈ ಮಾಡಿ ಆಮೇಲೆ ರುಚಿ ನೋಡಿಕೊಂಡು ಉಪ್ಪನ್ನು ಹಾಕ್ಬಿಟ್ಟು ನೀರು ಎಷ್ಟು ಬೇಕು ಅಂದಾಜು ಎಷ್ಟು ಅಕ್ಕಿಯನ್ನು ಹಾಕಿರ್ತೀರ ಗೊತ್ತಿರುತ್ತೆ ಅಲ್ವಾ, ಸೊ ಹಾಗಾಗಿ ನೀರನ್ನು ಆ್ಯಡ್ ಮಾಡಿಬಿಟ್ಟು ನಾವು ಒಂದು ವಿಷಲನ್ನು ಕೂಗಿಸ್ಬೇಕಾಗತ್ತೆ. ಒಂದು ವಿಷಲ್ ಕೂಗ್ಸಿದ್ಮೇಲೆ ನೋಡಿ ಎಷ್ಟು ರುಚಿಯಾಗಿರುತ್ತೆ ಅಂತ ಅಂದರೆ ಈ ಮೆಥಡಲ್ಲಿ ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ ಸೋಯಾ ಪಲಾವನ್ನು. ಸೊ ಥರ ಥರ ಪಲಾವ್ ಮಾಡ್ಬೋದು, ಅಂದರೆ ಮೆಥಡ್ ಚೇಂಜ್ ಇರುತ್ತೆ ಅಷ್ಟೇ. Then next ಅದಾದಮೇಲೆ ಎಲ್ಲರೂ ಕೂಡ ತಿಂಡಿನ ತಿಂದ್ವಿ. ಹೊಲ್ದತ್ರ ಬೇಸಾಯ ಮಾಡಿಸ್ಬೇಕು, ಟ್ಯಾಕ್ಟರ್ ಬಂದಿತ್ತು ಅಂತ ಅಂದರು. ಸೊ ನಾವು ಕೂಡ ಹೋಗಿ ನೋಡಿಕೊಂಡು ಎಳ್ನೀರು ಕುಡ್ಕೊಂಬರೋಣ ಅಂತ ಹೋದ್ವಿ.
ಜೊತೆಗೆ ಡ್ರಿಪ್ ಪೈಪ್ಗಳನ್ನೆಲ್ಲ ಸುತ್ತಬೇಕಾಗಿತ್ತು. ಒಂದು ಎರಡರಿಂದ ಮೂರು ಲೈನು ಸುತ್ತಿ ಆದಮೇಲೆ ಸಿಕ್ಕಾಪಟ್ಟೆ ಬಿಸಿಲಿತ್ತು. ಸ್ವೆಟ್ ಎಷ್ಟಾಯಿತು ಅಂತ ಅಂದರೆ ಅಂದರೆ ಅಪರೂಪಕ್ಕೆ ಹೊರಗಡೆ ಹೋದರೆ ಈ ಬಿಸಿಲು ತಡೆಯೋದಕ್ಕೆ ಆಗಲ್ಲ ಅಂತಲೇ ಹೇಳ್ಬೋದು. ನಮ್ಮ ತೋಷಿತು ತುಂಬಾ ಡ್ಯಾನ್ಸ್ ಮಾಡ್ತಿದ್ದ. ಅವನಿಗೆ ಬಿಸಿಲಿಗೆ ಹೋಗಿರೋದೇ ಖುಷಿ ಅನಿಸುತ್ತೆ, ಹಂಗಾಗಿ ಡ್ಯಾನ್ಸ್ ಮಾಡ್ತಿದ್ದ. ನಮಗೆ ಕುತ್ಕೊಳ್ಳೋಕ್ಕೆ ಆಗ್ತಿರ್ಲಿಲ್ಲ ಅಲ್ಲಿ ಹೀಟ್ಗೆ. ಸೊ ಹಾಗಾಗಿ ನೆರಳಲ್ಲಿ ಕುತ್ಕೊಂಡು ಆನಂತರ ಎಳ್ನೀರನ್ನು ಕೂಡ ಕುಡಿದ್ವಿ. ನಮ್ಮ ಪಕ್ಕದ ತೋಟದಲ್ಲಿ ಮಾವಿನಕಾಯಿ ಕೂಡ ಬಿಟ್ಟಿತ್ತು. ಎಷ್ಟು ಚೆನ್ನಾಗಿರುತ್ತೆ ಅಂತ ಅಂದರೆ ಯುಗಾದಿ ಹಬ್ಬ ಆದಮೇಲೆ ಎಲ್ಲ ಮರಗಳನ್ನು ನೋಡೋದಕ್ಕೆ ತುಂಬಾ ಖುಷಿಯಾಗುತ್ತೆ ಅಂತಲೇ ಹೇಳ್ಬೋದು. ಸೊ ಮಾವಿನಕಾಯಿ ಕೂಡ ಬಿಟ್ಟಿತ್ತು. ಅದಾದಮೇಲೆ ಸಂಜೆ ಮನೆಗೆ ಬಂದ್ವಿ. ಬಂದಾದಮೇಲೆ ಊಟ ಮಾಡ್ಕೊಂಡ್ವಿ. ಊಟ ಮಾಡ್ಕೊಂಡು ಆದಮೇಲೆ ನನ್ನ ಹಸ್ಬೆಂಡು ತುಮಕೂರ್ಗೆ ಹೋದರು. ಆನಂತರ ಸಂಜೆ ನಾಟಕ ಇತ್ತು ನಮ್ಮ ಪಕ್ಕದೂರಲ್ಲಿ. ಸೊ ಅಲ್ಲಿ ನಾಟಕ ನೋಡೋಣ ಅಂತ ಹೋದ್ವಿ. ಬಟ್ ನನಗೆ ನಾಟಕದಲ್ಲಿ ಇಂಟ್ರೆಸ್ಟ್ ಕಡಿಮೆ, ಆದರೂ ಫಸ್ಟ್ ಟೈಮ್ ನೋಡೋಣ ಪ್ರಪ್ರಥಮ ಬಾರಿಗೆ ಅಂತ ಹೋಗಿದ್ದೆ. ನನ್ನ ಮಗಳು ನೋಡೋದಕ್ಕೆ ಬಿಡಲಿಲ್ಲ. ಅವಳೇನೆ ಎದ್ದು ನಿಂತ್ಕೊಂಡು ವಿಷಲ್ ಹೊಡೆಯೋದು, ಡ್ಯಾನ್ಸ್ ಮಾಡೋದೆಲ್ಲ ಮಾಡ್ತಿದ್ಲು. ಸೊ ಹಾಗಾಗಿ ಮನೆಗೆ ಬಂದುಬಿಟ್ವಿ, ಹನ್ನೊಂದುವರೆ ಆಗಿತ್ತು.
ಈ ಒಂದು ವಿಡಿಯೋ ಇಷ್ಟ ಆಯಿತು ಅಂತ ತಿಳ್ಕೊಂಡು, ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಯಾರೆಲ್ಲ ಇನ್ನೂ ಕೂಡ ಫಾಲೋ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ಪ್ಲೀಸ್ ಬೇಗ ಬೇಗ ಮಾಡ್ಕೊಳ್ಳಿ. Thank you for watching. Follow for more. Bye bye.